Shri ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಹೈಲೈಟ್ಸ್ ಬಹಳ ವಿಶೇಷವಾದಂತಹ ದಿನಗಳು ಅಂದ್ರೆ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವರ್ಣ ಗೌರಿ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಸಿದ್ ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ, ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತ ಪದ್ಮನಾಭ ವ್ರತ, ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅನಂತನ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ. ಮಹಾಲಯ ಶ್ರದ್ಧಾರಂಭ ಅಂದ್ರೆ ಪಿತೃಪಕ್ಷ ಆರಂಭ ಆಗುತ್ತೆ. ಗೌರಿ ಗಣಪತಿಯನ್ನ ಕಳಿಸುವ, ಮನೆಯಿಂದ ಕಳಿಸುವ ಮುಹೂರ್ತ ಹೇಳಿ ಅಂದ್ರೆ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ. ಬರ್ಕೊಳ್ಳಿ, ಬೆಳಿಗ್ಗೆ ಆರು ಹದಿನೈದರಿಂದ ಏಳು ನಲವತ್ತಕ್ಕೆ ಕಳಿಸ್ಬೋದು. ಇಲ್ಲ ಮಧ್ಯಾಹ್ನ ಹನ್ನೆರಡು ಹದಿನೇಳರಿಂದ ಒಂದು ನಲವತ್ತು ಪಿ ಎಂ ಒಳಗಡೆ ಗೌರಿ ಗಣಪತಿಯನ್ನ ಕಳಿಸ್ಬೋದು. ಗುರುಜಿ, ನಾನು ಬರೀ ಕೇವಲ ಗಣಪತಿಯನ್ನ ಮಾತ್ರ ಹಬ್ಬ ಆಚರಿಸ್ತಾ ಇದ್ದೀನಿ ಅನ್ನುವಂಥವ್ರು ಹಬ್ಬದ ಮೂರನೇ ದಿನ ಗಣೇಶನನ್ನ ವಿಸರ್ಜನೆ ಮಾಡ್ಬೋದು ಅನ್ನುವಂತಹ ಮುಹೂರ್ತವನ್ನ ನಾನು ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ. ಶುಕ್ರ ಧನಾಧಿಪತಿ ನಿಮಗೆ ಎರಡನೇ ಮನೆಯಲ್ಲಿ ಸಂಚಾರ ಆಗ್ತಾನೆ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಶುಕ್ರ ಭಾಗ್ಯಾಧಿಪತಿ ಕನ್ಯಾ ರಾಶಿಯವರಿಗೆ ಮತ್ತು ಧನಾಧಿಪತಿ, ಧನಭಾವದಲ್ಲೇ ಸಂಚಾರ, ತನ್ನ ಸ್ವಕ್ಷೇತ್ರದಲ್ಲಿ ಸಂಚಾರ. ಅಂದ್ರೆ ನಿಮ್ಮ ಕುಟುಂಬ ಸದಸ್ಯರಿಂದ ನಿಮಗೆ ಧನಪ್ರಾಪ್ತಿ, ನಿಮ್ಮ ತಂದೆಯಿಂದ ನಿಮಗೆ ಧನಪ್ರಾಪ್ತಿ, ನೀವು ಪುರೋಹಿತರಾಗಿದ್ರೆ ಪೂಜೆ ಪುರಸ್ಕಾರಗಳು ತಪಸ್ಸು ಮಾಡೋದ್ರಿಂದ ನಿಮಗೆ ಧನಪ್ರಾಪ್ತಿ, ದೈವ ಅನುಗ್ರಹದಿಂದ ನಿಮಗೆ ಧನಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಕುಟುಂಬ ಸದಸ್ಯರಿಂದ ನಿಮಗೆ ಸುಖ ಪ್ರಾಪ್ತಿ. ನೀವು ನಿಮ್ಮ ಕುಟುಂಬ ಸದಸ್ಯರು ಒಟ್ಟಿಗೆ ಸೇರಿ ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲೂ ಬಿಸ್ನೆಸ್ ಅಲ್ಲೂ ಕೂಡ ಅತಿ ಹೆಚ್ಚು ಧನಲಾಭ ಆಗುತ್ತೆ. ಸಂಗೀತಗಾರರು, ಭಾಷಣಗಾರರು ಮತ್ತೆ ಹಾಸ್ಯಗಾರರಿಗೆ ಧನಪ್ರಾಪ್ತಿ. ಟಿವಿಗಳಲ್ಲಿ ಆಂಕರಿಂಗ್ ಮಾಡೋರ್ಗು ಕೂಡ ಧನಪ್ರಾಪ್ತಿ. ಕೆಲವರು ಮಲ್ಟಿಪಲ್ ಲ್ಯಾಂಗ್ವೇಜ್ ಗಳನ್ನ ಕಲ್ತಿರ್ತೀರಿ, ಅಂದ್ರೆ ಕನ್ನಡ ಜೊತೆಗೆ ಜಪಾನ್ ಭಾಷೆ, ಜರ್ಮನ್ ಭಾಷೆ, ಚೀನಾ ಭಾಷೆ, ಈ ತರ ಭಾಷೆಗಳಿಂದನೂ ಕೂಡ ಕಲ್ತಿರೋರು ಕೂಡ ಅತಿ ಹೆಚ್ಚು ಧನವನ್ನ ಸಂಪಾದನೆ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಏನೇನು ಶುಭ ಫಲಗಳು ಪ್ರಾಪ್ತಿಯಾಗ್ತಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಭರಣಗಳು ಸುಲಭವಾಗಿ ಹರಿದು ಬರುತ್ತೆ, ಆದಾಯ ಹೆಚ್ಚಾಗುತ್ತೆ, ಆರೋಗ್ಯನೂ ಕೂಡ ಕೊಡ್ತಾನೆ. ನೀವು ವಿವಾಹ ಆಗಿದ್ದರೆ ಪತ್ನಿಯ ಜೊತೆ ಪೂರ್ಣ ಸುಖ, ಅಂದ್ರೆ ನೀವು ಸ್ತ್ರೀಯರಾಗಿದ್ರೆ ಪತಿಯ ಜೊತೆ ಪೂರ್ಣ ಸುಖ, ಮಕ್ಕಳು ಕೂಡ ಸುಖದಿಂದಿರ್ತಾರೆ, ವಿದ್ಯಾವಂತರಾಗಿರ್ತೀರಿ. ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವುದೇ ತಡೆ ಇಲ್ಲದೆ ಪಡಿತೀರಿ ಅನ್ನೋದನ್ನ ತೋರಿಸ್ತಾ ಇದೆ. ಉನ್ನತ ಸ್ಥಾನಕ್ಕೆ ಪ್ರಮೋಷನ್ ಸಿಗುತ್ತೆ, ದಾನ ಮಾಡೋದ್ರಿಂದ ಒಳ್ಳೇದಾಗುತ್ತೆ, ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಕೆಲವು ಟೈಮಲ್ಲಿ ನಮ್ಗೆ ಮಾತಾಡೋಕ್ಕೂ ಕೂಡ ಸಾಮರ್ಥ್ಯ ಇರಬೇಕು, ಭಾಷಣ ಮಾಡೋಕ್ಕೂ ಕೂಡ ಸಾಮರ್ಥ್ಯ ಇರಬೇಕು. ಆ ಸಾಮರ್ಥ್ಯ ನಿಮ್ಮದು ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಗುರುಜಿ ಬರೀ ಶುಭ ಫಲಗಳೇ ಆಗತ್ತಾ ಅಂದಾಗ ಬೇರೆ ಬೇರೆ ಗ್ರಹಗಳು, ಕೆಲವು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರೆ, ಕೆಲವು ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ. ಅದರಲ್ಲಿ ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ಕೂಡ ತೋರಿಸ್ಬೇಕಾಗತ್ತೆ. ಈ ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದ ಯಾವ ಗ್ರಹಗಳ ಮೇಲೆ ಸಂಚಾರ ಆಗ್ತಾ ಇದೆ ಅನ್ನೋದು ಕೂಡ ನಾವು ನೋಡ್ಬೇಕಾಗತ್ತೆ. ಆದ್ರೆ ಈ ಗೋಚಾರದಂತೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ ಅನ್ನೋದನ್ನ ನೀವು ಬರ್ದಿಟ್ಕೊಂಬಿಡಿ. ಆಮೇಲೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧ ನಿಮಗೆ ನಿಮ್ಮ ರಾಶ್ಯಾಧಿಪತಿ, ಆಮೇಲೆ ದಶಮಾಧಿಪತಿ ಆದಂತಹ ಬುಧ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಬುಧ ವ್ಯಯಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಕೆಲವರಿಗೆ ಗುಪ್ತ ಶತ್ರುಗಳಿಂದ ಬಹಳ ತೊಂದರೆಗಳಾಗ್ಬೋದು, ಅಪಮಾನಗಳಾಗ್ಬೋದು, ವೈಮನಸ್ಯಗಳುಂಟಾಗ್ಬೋದು, ಕಾಲಿಗೆ ಗಾಯ ಆಗ್ಬೋದು, ಪಾರ್ಶ್ವವಾಯು ಅಂತೀವಲ್ಲ ಆ ತರ ಆಗ್ಬೋದು, ವಿವಾದಗಳು ವ್ಯಾಜ್ಯಗಳಿಗೆ ಸಿಲುಕಿಕೊಳ್ಬೋದು, ಸಾಲ ಮಾಡುವ ಸಾಧ್ಯತೆ ಇದೆ, ವ್ಯಾಪಾರದಲ್ಲಿ ನಷ್ಟ ಆಗುವ ಸಾಧ್ಯತೆ. ಬುಧ ಅಂದಾಗ ವ್ಯಾಪಾರಕ್ಕೆ ಕಾರಕ ಗ್ರಹ, ವ್ಯಯಭಾವ ಅಂದ್ರೆ ನಷ್ಟಭಾವ. ಅದೇ ವ್ಯಾಪಾರ ನೀವು ಮೆಡಿಕಲ್ಗೆ ಸಂಬಂಧಪಟ್ಟಂಥದ್ದು, ಮೆಡಿಸಿನ್ ಮಾರಾಟ ಮಾಡುವಂಥದ್ದು, ಆ ತರ ಮಾಡಿದ್ರೆ ಲಾಭ ಆಗುತ್ತೆ. ಇನ್ನು ಬೇರೆ ತರ ವ್ಯಾಪಾರ ವ್ಯವಹಾರಗಳಿಂದ ನಷ್ಟ ಆಗುವ ಸಾಧ್ಯತೆಗಳು ಕಂಡು ಬರುತ್ತೆ. ಆದ್ರೆ ಡಾಕ್ಟರ್ಗಳಿಗೆ ಪರವಾಗಿಲ್ಲ, ಅನುಕೂಲ ಅನ್ನೋದು ಕಂಡು ಬರುತ್ತೆ. ನರಗಳ ದೌರ್ಬಲ್ಯ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಆಮೇಲೆ ಸೂರ್ಯ ಹದಿನಾರನೇ ತಾರೀಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಕೆಲವರಿಗೆ ವೈಭವ ಕ್ಷೀಣಿಸ್ಬೋದು, ಮುಖ ಸಂಬಂಧಪಟ್ಟಂತ ವ್ಯಾಧಿಗಳು, ಮುಖದಲ್ಲಿ ಏನೋ ಒಂಥರ ವ್ಯಾಧಿಗಳು ಉಂಟಾಗುತ್ತಲ್ಲ, ಆ ಗುಳ್ಳೆಗಳು ಏನೋ ಒಂಥರ. ವೈವಾಹಿಕ ಜೀವನದಲ್ಲಿ ಸಂತೋಷ ಇರಲ್ಲ, ಸ್ನೇಹಿತರ ಜೊತೆ ವಿವಾದ ಉಂಟಾಗುವಂಥದ್ದು, ಸಂಶಯಗಳು ಬರುವಂಥದ್ದು, ಆಡಳಿತಾತ್ಮಕವಾಗಿ ಉತ್ತಮ ಬಾಂಧವ್ಯವಿಲ್ಲದೆ ಇರುವುದು, ಕೆಲವರು ಗೌರವವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗಳು ಉಂಟಾಗಬಹುದು. ಅದಕ್ಕೆ ಕೆಮ್ಮು, ನೆಗಡಿ, ಬಾಯಾರಿಕೆ ಈ ತರ ಸಮಸ್ಯೆಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ ಕನ್ಯಾ ರಾಶಿ ಜಾತಕರು. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂತಹ ಶಾಸ್ತ್ರ ಜ್ಯೋತಿಷ ಶಾಸ್ತ್ರ. ಆದ್ರಿಂದ ನೆಗೆಟಿವ್ ಈ ತರ ಆಗ್ಬೋದು ಅಂದಾಗ ನೀವು ಆ ವಿಷಯದಲ್ಲಿ ಕಾಳಜಿ ವಹಿಸ್ಲಿ ಅನ್ನುವಂತ ವಿಚಾರದಿಂದ ನಾನು ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಯಾರು ಕೂಡ ಈ ತರ ಹೇಳ್ತಾ ಇದಾರಲ್ಲ, ಪಾಸಿಟಿವ್ ಹೇಳ್ತಾ ಇದ್ದೀನಿ, ಕೆಲವೊಂದು ವಿಚಾರದಲ್ಲಿ ನೆಗೆಟಿವ್. ಯಾಕೆಂದ್ರೆ ಅದ್ರ ಬಗ್ಗೆ ನಾವು ಎಚ್ಚರವನ್ನ ವಹಿಸ್ಲಿ ಅನ್ನುವಂತ ವಿಚಾರಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಅದನ್ನ ಯಾರು ಕೂಡ ಅಪಅರ್ಥವನ್ನ ಮಾಡ್ಕೋಬಾರ್ದು ಅನ್ನುವಂತ ವಿಚಾರ. ಆಮೇಲೆ ಕುಜ ಕೂಡ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಅಂದ್ರೆ ಮಿಥುನ ರಾಶಿ ನಿಮಗೆ ದಶಮ ಭಾವ ಆಗತ್ತೆ. ಮಂಗಳ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪೊಲೀಸ್ನವ್ರಿಗೆ ಸ್ವಲ್ಪ, ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೀರಿ ಅಷ್ಟೊಂದು ಸಂತೋಷ ಇರಲ್ಲ. ನೀವು ಮಾಡುವಂತಹ ಸ್ಥಾನ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಟ್ರಾನ್ಸ್ಫರ್ಗಳಾಗಲ್ಲ. ನಿಮ್ಮ ಕಾನೂನು ರೀತಿ ಅಥವಾ ಕಾನೂನು ಬಾಹಿರವಾಗಿ ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕೋಸ್ಕರ ಪ್ರಯತ್ನ ಮಾಡ್ತೀರಿ. ಹೃದಯ ಏನಾದ್ರೂ ವ್ಯಾಧಿಗಳಿದ್ರೆ ಬಹಳ ಎಚ್ಚರವಾಗಿರ್ರಿ. ಕಳ್ಳತನ ಆಗ್ಬೋದು ಕೆಲವು ಜೀವನದಲ್ಲಿ. ಕೆಲವರು ವೃತ್ತಿಗ ವೃತ್ತಿಗೋಸ್ಕರ ಕೆಲಸಕ್ಕೋಸ್ಕರ ಅಲೆದಾಟ ಆಗ್ಬೋದು. ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಮೂರ್ಖ ಬುದ್ಧಿ ಉಂಟಾಗಬಹುದು. ಇತರರಿಂದ ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಅದಕ್ಕೆ ಬಹಳ ಎಚ್ಚರ. ಸರಿಯಾದ ವೃತ್ತಿ ಪಡೆಯಲು ಕನ್ಯಾ ರಾಶಿಯವರಿಗೆ ತೊಂದರೆ ಪಡುವ ತೊಂದರೆ ಪಡಬೇಕಾಗತ್ತೆ. ಸಹವಾಸದಿಂದ ಜಯಗಳಿಸಲು ಒಳ್ಳೆಯವರ ಸಹವಾಸ ಮಾಡಿದ್ರೆ ಮಾತ್ರ ಧೈರ್ಯ ತೋರಿಸಿ ಒಳ್ಳೆಯವರ ಸಹವಾಸ ಮಾಡಿದ್ರೆ ನೀವು ಜಯ ಗಳಿಸಕ್ಕೆ ಅರ್ಹರಾಗ್ತೀರಿ. ಇಲ್ಲ ಅಂದ್ರೆ ಶಾರೀರಿಕವಾಗಿ ತುಂಬಾ ಶ್ರಮ ಪಡಬೇಕಾಗುವಂತ ಪರಿಸ್ಥಿತಿಗಳು ಕೂಡ ಕನ್ಯಾ ರಾಶಿಯವರಿಗೆ ಉದ್ಭವ ಆಗುವ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ನಾನಿವತ್ತು ನಿಮಗೆ ಕನ್ಯಾ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಓಂ ಪರಮಾತ್ಮನೇ ನಮಃ. ಯಾಕಂದ್ರೆ ನಮ್ಮೆಲ್ಲ ಆತ್ಮದ ತಂದೆ ಪರಮಾತ್ಮ. ಓಂ ಪರಮಾತ್ಮನೇ ನಮಃ ಅಂತೇಳಿ ಶಿವನ ಪ್ರಾರ್ಥನೆ ಮಾಡ್ತಾ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ. ಪ್ರತಿದಿನ ನೂರ ಎಂಟು ಸಲ ಈ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗಲ್ಲ. ನಿಮ್ಮೆಲ್ಲರಿಗೂ ಕೂಡ ಬರೀ ಪಾಸಿಟಿವ್ ಆಗ್ಲಿ, ಒಳ್ಳೇದೇ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮನಸ್ಸು ಎಲ್ಲಾ ಗ್ರಹಗಳು ನಿಮ್ಗೆ ಶುಭ ಫಲ ಕೊಡ್ಲಿ ಅನ್ನೋದೇ ನನ್ನ ಭಾವನೆ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.